ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ VLOGಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಸಿಂಪಲಾಗಿ ಗರಿಗರಿಯಾಗಿರುವಂಥ ತುಂಬ ಟೇಸ್ಟಾಗಿರುವಂಥ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಇದು ನಾರ್ಮಲ್ ಅಕ್ಕಿ ಹಸಿಟ್ಟು, ಅಂದರೆ ನಾನು ರೊಟ್ಟಿಗೆ ಮಾಡುವಂಥ ಅಕ್ಕಿ ಹಿಟ್ಟನ್ನೇ ತೊಗೊಂಡಿದ್ದೀನಿ. 1 ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ಮತ್ತು ಖಾರದ ಪುಡಿನ ಹಾಕ್ತಾಯಿದ್ದೀನಿ, ಜೊತೆಗೆ ಜೀರಿಗೆ ಹಾಕ್ತೀನಿ, ಮತ್ತು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಕಾಯಿಸಿರೋ ಎಣ್ಣೆನ ಸ್ವಲ್ಪ ಇದಕ್ಕೆ ನಾನು ಕಾಯೋಕ್ಕೆ ಎಣ್ಣೆ ಇಟ್ಟಿದ್ದೀನಿ, ಆ ಎಣ್ಣೆನೂ ಕೂಡ ಇದರೊಳಗಡೆ ಹಾಕ್ತೀನಿ. ಎಣ್ಣೆ ಕಾದಾಗ, ಕಾದಿರೋ ಎಣ್ಣೆನ ಅದರೊಳಗಡೆ ಬಿಟ್ಟಾಗ ನೊರೆ ನೊರೆ ಥರ ಬರಬೇಕು. ಆಗ ಮಾಡಿದಾಗ ಅದು ತುಂಬ ಟೇಸ್ಟಾಗಿ ಚಕ್ಲಿ ಬರುತ್ತೆ. ಇದಕ್ಕೆ ತುಪ್ಪನಾರು ಹಾಕೋಬೋದು, ಬೆಣ್ಣೆನಾರ ಹಾಕೋಬೋದು, ಎಣ್ಣೆನಾರ ಹಾಕೋಬೋದು. ಎಲ್ಲನೂ ಕೂಡ ಕಾಯಿಸ್ಬಿಟ್ಟೆ ಹಾಕೋಬೇಕು. ಮಾಡಿದಾಗ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನೀರನ್ನು ಹಾಕ್ಕೊಂಡು, ಒಂದೇ ಸಲ ನೀರನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ರೊಟ್ಟಿ ಹಿಟ್ಟು ನಾವು ಮಾಡ್ತೀವಲ್ಲ ಅದೇ ಹದಕ್ಕೆ ಇದನ್ನು ಚೆನ್ನಾಗಿ ನಾದ್ಕೊಂಡು ಇಟ್ಕೋಬೇಕು. ನಾನಿಲ್ಲಿ ಚಕ್ಲಿ ಬಿಲ್ಲೆಗಳಿಗೂ ಕೂಡ ಎಣ್ಣೆನ ಸವರ್ಕೊಂಡಿದ್ದೀನಿ. ಆ ಕಡೆ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಇವಾಗ ಚಕ್ಲಿ ಬಿಲ್ಲೆ ಒಳಗಡೆ, ಚಕ್ಲಿ ಒಳ್ಳೊಳಗಡೆ ನಾನು ನೀಟಾಗಿ ಉಂಡೆಗಳನ್ನ ಚೆನ್ನಾಗಿ ಅದನ್ನು ನಾದಿ ಅದರೊಳಗಡೆ ಹಾಕ್ಕೊಂಡು ಈಗ ಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಯಾವುದೇ ರೀತಿ ನಾನು ಏನೂ ಇದು ಹೆಸ್ರು ಬೇಳೆ ಹಾಕಿಲ್ಲ, ಕಡಲೆ ಹಾಕಿಲ್ಲ, ಏನೂ ಹಾಕಿಲ್ಲ. ಆದರೂ ಕೂಡ ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಸ್ನ್ಯಾಕ್ಸ್ ಟೈಮು ಮಕ್ಕಳಿಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ಎಣ್ಣೆ ಕಾದಾಗಿದೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚಕ್ಲಿನ ಬೇಯಿಸಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ ಚೆನ್ನಾಗಿ ಬೇಯುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಚಕ್ಲಿಗಳು ಬೇಯಲ್ಲ, ಬರೀ ಕಪ್ಪಾಗ್ಬಿಡ್ತದೆ ಅಷ್ಟೇ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಬೇಯಿಸಿ ತೆಗೆದಿಟ್ರೆ ತುಂಬ ಚೆನ್ನಾಗಿ ತುಂಬ ಗರ್ಗರಿಯಾದ ಚಕ್ಲಿನ ನಾವು ಮಾಡ್ಕೋಬೋದು. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಡೈಲಿ ಒಂದೇ ಥರ ಸ್ನ್ಯಾಕ್ಸ್ ಕೊಡೋದ್ರಿಂದ ಇಷ್ಟಪಡಲ್ಲ. ಈ ರೀತಿ ವೆರೈಟಿಯಾಗಿ ಮನೇಲೇ ಇರುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಮಾಡಬೇಕು. ಬೇಕ್ರಿ ಐಟಮ್ಸ್ಗಳನ್ನ ಕೊಡೋದ್ರಿಂದ ಮಕ್ಕಳ ಆರೋಗ್ಯ ಕೂಡ ಹದಗೆಡುತ್ತೆ. ಹಾಗಾಗಿ ಮನೇಲೇ ಮಾಡಿಕೊಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.